ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವಿವತ್ತು ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ಇದಿರೋದು ಚಿಕ್ಕರಸಿನಕೆರೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಹೀಗೆ ಸುತ್ತ ವೀಕ್ಷಣೆ ಮಾಡಿಕೊಂಡು ಒಳಗಡೆ ಹೊರಟ್ವಿ. ಒಳಗಡೆ ಮೊದಲು ಚೆನ್ನಪ್ಪಾಜಿ ಸ್ವಾಮಿಯವರ ದರ್ಶನ ಮಾಡ್ಕೋಬೇಕು, ಫಸ್ಟೇ ಸಿಗುವಂಥದ್ದು. ಅವರ ದರ್ಶನ ಮಾಡಿ ನಂತರ ಅಲ್ಲೇ ಎದುರುಗಡೆ basavappa ನವರು ನೋಡಬೇಕು ಅಂದ್ಕೊಂಡು ಹಾಗೆ ಹೊರಟ್ವಿ. ಒಳಗಡೆ basavappa ಕೂಡ ಇತ್ತು. ಖುಷಿ ಆಯಿತು ನಮಗಂತೂ. ಎಷ್ಟೋ ಕಡೆ ಹೋಗಿ ಪವಾಡ ಮಾಡಿರುವಂಥದ್ದು ನ್ಯೂಸಲ್ಲೆಲ್ಲ ನೋಡಿರ್ತೀರ. basavappa ನೋಡ್ಕೊಂಡು ಮೊದಲು ಭೈರವೇಶ್ವರ ನೋಡೋಣ ಅಂತ ಹೋದೆ. ಹಾಗೆ ದರ್ಶನ ಆಯಿತು, ಕೈ ಮುಕ್ಕೊಂಡೆ, ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು. ಮತ್ತು basavappa ನಿಗೆ birthday ಮಾಡ್ತಾಯಿದ್ರು. ಇವತ್ತು ಅವ್ರ birthday ಅಲ್ವಾ, ಆದ್ದರಿಂದ ಎಲ್ಲರೂ ಕೇಕ್ ಕುಯ್ಸಿ birthday ವಿಜೃಂಭಣೆಯನ್ನು ಮಾಡ್ತಾಯಿದ್ರು. ನೋಡೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನ ರಶ್ ಇದ್ದರು. ಅದು ಪಕ್ಕದಲ್ಲಿದೆ ಕೇಕ್ ಬಾಕ್ಸ್ ತೋರಿಸ್ತೀನಿ ನೋಡಿ, ಅದೇ ನೋಡಿ ಅಷ್ಟು ದೊಡ್ಡದು. ಎಲ್ಲರೂ ಕೇಕ್ ಕಟ್ ಮಾಡಿ ತುಂಬ ಖುಷಿಪಟ್ಟರು. ನಾವು ಇಲ್ಲಿ ಸಾಕ್ಷಿ ಆದ್ವಿ. ನಮಗಂತೂ basavappa ನ ನೋಡಿ ಸಂಕ್ರಾಂತಿ ಹಬ್ಬದ ಖುಷಿ ಜಾಸ್ತಿ ಆಯಿತು. ಮತ್ತು ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲೇ ಒಂದಷ್ಟೊತ್ತು ಸಮಯ ಕಳೆದ್ವಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.